ಸುಳಿವುದಾಗೀಗಳದು. ಎಷ್ಟೋ ಸಲ ಮನಸ್ಸಲ್ಲಿ ಒಳ್ಳೆ ಭಾವನೆಗಳು ಉಕ್ಕಿ ಬರ್ತವೆ, ಎಷ್ಟು ಚೆನ್ನಾಗಿ ಬರ್ತವೆ ಭಾವನೆಗಳು ಗೊತ್ತಾ. ಎಂಥ ಪರಮ ನೀಚರ ಬಾಯಲ್ಲಿ ಒಳ್ಳೆ ಗುಣ ಬಂದ್ಬಿಡ್ತದೆ. ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆದಿದೆ. ಅಭಿಮನ್ಯು ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಹೋಗೋದು ಗೊತ್ತ ಪಾಪ, ಆತ ಹೋಗಿದ್ದಾನೆ. ಹೋಗಿ ಏನು ಅದ್ಭುತ ಪರಾಕ್ರಮ ತೋರಿಸ್ತಾ ಇದ್ದಾನೆ ಅಂದರೆ ಈ ಅತಿರಥ ಮಹಾರಥರೆಲ್ಲ ಓಡ್ ಹೋದರು. ದ್ರೋಣಾಚಾರ್ಯ ಕೂಡ ಸುಸ್ತಾಗಿ ಸ್ವಲ್ಪ ವಿಶ್ರಾಂತಿ ತೊಗೊಳಕ್ಕೆ ಹೋಗ್ಬಿಟ್ರು. ದುರ್ಯೋಧನ ಗಾಬರಿ ಆಯಿತು. ಈ ಹುಡುಗ ಅರ್ಜುನ ಇಲ್ಲ ಅಂತ ನಾನು ಮಾಡ್ಕೊಂಡಿದ್ದೀವಿ, ಇದನ್ನು ಪಾರಾಗಿ ತೊಡೆದು ಹಾಕ್ಬೇಕು ಯಾರನ್ನಾದರೂ ಅಂತ, ಅಂಥದ್ದು ಈ ಹುಡುಗನ ಹೊಡೆಯೋಕ್ಕಾಗ್ತಾ ಇಲ್ಲ ನಮಗೆ, ಅದೇನು ಯುದ್ಧ ಮಾಡ್ತಾನಪ್ಪ ಇವನು ಅಂತ ತಮ್ಮವ್ರಿಗೆ ಬೈತಾನೆ ಹೋಗ್ರಿ ಅಂತ. ಆದರೆ ಅವ್ರು ಬಂದು ಯುದ್ಧ ಮಾಡ್ಬೇಕಾದ್ರೆ ಒಬ್ಬನೇ ಹುಡುಗ ಯುದ್ಧ ಮಾಡ್ತಿರ್ಬೇಕಾದ್ರೆ ದುರ್ಯೋಧನನ ಬಾಯಿಂದ ಕುಮಾರವ್ಯಾಸ ಹೇಳುವಂತ ಕೇಳಬೇಕು ನೀವು. ಅದ್ಭುತವಾದ ಮಾತು ಕುಮಾರವ್ಯಾಸ ಹೇಳ್ತಾನೆ. ಛೇ, ಎಷ್ಟು ಕಲ್ಪಾಂತರಗಳಲ್ಲಿ ಸುಭದ್ರೆ ಈಶ್ವರನನ್ನು ಪ್ರಾರ್ಥನೆ ಮಾಡಿ ನಿನ್ನ ಪಡೆದ್ಲು ಮಗನೇ. ದುರ್ಯೋಧನ ಹೇಳುವಂಥ ಮಾತು, ಅಭಿಮನ್ಯುನ ಬಗ್ಗೆ ಹೇಳುವಂಥ ಮಾತು. ಎಷ್ಟು ಕಲ್ಪಾಂತರಗಳಲ್ಲಿ ನಿನ್ನ ತಾಯಿ ಸುಭದ್ರೆ ಆ ಈಶ್ವರನ ಪ್ರಾರ್ಥನೆ ಮಾಡಿ ನಿನ್ನ ಪಡೆದ್ಲಪ್ಪ ನಿನ್ನ. ಇಂಥ ಶಕ್ತಿ ಈಶ್ವರನಿಗೆ ಸಮಪ್ಪ, ಇನ್ನು ಯಾರಿಗೂ ಸಮ ಇಲ್ಲ. ಕಡೆಗೊಂದು ಮಾತು ಹೇಳ್ತಾನವನು, ನಿನ್ನಂಥ ಒಬ್ಬ ಮಗ ಇದ್ದರೆ ಸಾಕು, ಎರಡು ಕೌಲಿದೆಯಲ್ಲ ನಮ್ಮದು, ಕೌರವ ಪಾಂಡವರು ಎರಡು ಕವಲಾಗಿದೆಯಲ್ಲ, ಕೌಲನ್ವಯಕ್ಕೆ ಸದ್ಗತಿ ಅಲ್ಲವೇ ಅಂತ ಕೇಳ್ತಾನವನು. ನಿನ್ನಂಥ ಒಬ್ಬ ಮಗ ಇದ್ದರೆ ಸಾಕು, ಎರಡು ಕವಲು ಕೂಡ ಉದ್ಧಾರ ಆಗಿ ಹೋಗ್ತದೆ. ಧನ್ಯ ಪಾರ್ಥನೆಂದನು ಕೌರವರ ರಾಯ, ಪಾರ್ಥ ಧನ್ಯ ಅಂತ ಹೇಳಬೇಕು. ನೋಡಿ, ಆ ಹೊತ್ತಿಗೆ ಎಂತ ಹೊಳೆದು ಬಿಡುತ್ತೆ ನೋಡಿ ಮನಸ್ಸಿಗೆ ಅವನಿಗೆ. ಅವನು ತನ್ನ ವೈರಿ ಮಗ ಅಂತ ಅನ್ಸಲ್ಲ, ಎಂಥ ದ್ವೇಷ ಮಾಡಿದಂಥವನು, ಅವನು ಹೊಡಿಬೇಕು ಅಂತೆಲ್ಲ ಹೊಂಚು ಹಾಕಿದವರು. ಆದರೆ ಅವನ ಪರಾಕ್ರಮ ನೋಡಿದಾಗ ಆ ಕ್ಷಣದಲ್ಲಿ ಛೇ ಎಂಥ ಹುಡುಗಪ್ಪ ಇವನು ಅಂತ ಅವನಿದ್ರೆ ಎರಡು ಮನೆತನ ಉದ್ಧಾರ ಆಯಿತು ಅಂತ ಅನ್ನುವಂತ ಅನಿಸ್ಬಿಡುತ್ತಲ್ಲ. ಅದು ಹೇಳ್ತಾರೆ ಆಗೀಗಳದು, ಯಾವಾಗಲೂ ಒಂದ್ಸಲ ಮನಸ್ಸಿಗೆ ಠಕ್ಕಂತ ಹೊಳೆದು ಬಿಡುತ್ತೆ ತತ್ವ ಅದು. ಆ ಸುಳಿಯುವುದು ಆಗೀಗಳದು ಸೂಕ್ಷ್ಮಾನುಭವಗಳಲ್ಲಿ. ಎಷ್ಟೋ ಸಲ ಸೂಕ್ಷ್ಮವಾಗಿ ಚಿಂತೆ ಮಾಡ್ತಿರ್ಬೇಕಾದ್ರೆ ಅನಿಸ್ಬಿಡುತ್ತೆ ಅದು. ತಿಳಿ ಮನದಿ ನೋಳ್ಪರ್ಗೆ ಮಂಕುತಿಮ್ಮ. ಇಲ್ಲಿ ಒಂದು ಕಂಡೀಷನ್ ಹಾಕ್ತಾರೆ, ನಿಮ್ಗೆ ಹೊಳಿದು ಯಾವಾಗ? ನನ್ನ ಮನಸ್ಸು ತಿಳಿಯಾಗಿದ್ದಾಗ ತಾನೇ. ಒಬ್ಬ ರಾಜ ಇದ್ದ, ಅವನಿಗೆ ಯಾವಾಗಲೂ ಮನಸ್ಸಲ್ಲಿ ಸಿಟ್ಟು ಜಾಸ್ತಿ, ಕೋಪ ಜಾಸ್ತಿ, ತಳಮಳ ಆಗೋದು. ಮಂತ್ರಿನ ಕರೆದು ಹೇಳಿದ್ದಂತೆ, ನನಗೆ ವಿಪರೀತ ಸಿಟ್ಟು ಬರ್ತದೆ, ನನ್ನ ರಾಜ್ಯ ಎಲ್ಲೂ ತಪ್ಪು ಹೋಗ್ತಾ ಇದೆ, ನನ್ನ ಕಂಟ್ರೋಲ್ ತಪ್ಪು ಹೋಗ್ತಾ ಇದೆ, ಬಹುಶಃ ನಾನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ ರಾಜ್ಯ, ಏನು ಮಾಡಬೇಕು ಅಂತ. ಆ ಮಂತ್ರಿ ಹೇಳಿದೆಲ್ಲ ಚೆನ್ನಾಗೇ ಇದೆ, ಏನೂ ತೊಂದರೆ ಇಲ್ಲ, ನೀನು ಸುಮ್ಮನೆ ಸಮಾಧಾನ ಹೇಳ್ತೀಯಪ್ಪ, ಏನೋ ತಪ್ಪಾಗ್ತದೆ, ಮನಸ್ಸಿಗೆ ಗೊತ್ತಾಗತ್ತೆ ರಾಜ್ಯ ಸರಿಯಾಗಿ ನಡೆದಿಲ್ಲ ಅಂತೇಳಿ. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನಮ್ಮ ಮೂರು ಸನ್ಯಾಸಿಗಳಿದ್ದಾರೆ, ಕರ್ಕೊಂಬರ್ತೀನಿ ಅಂತ. ಕರ್ಕೊಂಬಂದು ಅವನೇನು ಮಾಡ್ತಾನೆ ಗೊತ್ತಾ? ಒಂದು ದೊಡ್ಡದೊಂದು ಹರಿವಾಣ ತರಿಸ್ತಾನೆ, ಅದ್ರ ನೀರು ಹಾಕ್ತಾನೆ. ನೀರು ಹಾಕಿ ಕೈಯಲ್ಲಿ ಒಂದು ಹಿಡಿ ವಿಭೂತಿ ತೊಗೊಂಡು ಹಾಕ್ಬಿಡ್ತಾನೆ, ಅದ್ರೊಳಗೆ ಹಾಕಿ ಕಲಕ್ಬಿಡ್ತಾನೆ. ಮುಖ ನೋಡ್ಕೊ ಅಂತಾನೆ. ಏನೂ ಕಾಣಿಸೋದೇ ಇಲ್ಲ, ಮುಖ ಏನು ಕಾಣಿಸುತ್ತೆ, ಏನೂ ಕಾಣಿಸಲ್ಲ ಅಂತ. ಹೌದಾ, ಒಂದು ನಿಮಿಷ ಇರು ಅಂತಾನೆ. ಆನ್ ತೆಗಿಸ್ತಾನೆ ನೀರು, ಇನ್ನೊಂದು ಹರಿವಾಣದಲ್ಲಿ ನೀರು ಹಾಕಿ ನೀರು ಮುಂದಿಟ್ಟು ಒಂದು ಕಡ್ಡಿ ಇಟ್ಟು ಅಲುಗಾಡಿಸ್ತಾ ಇರ್ತಾನೆ ಹೀಗೆ.
ನೀರನ್ನು ಅಲುಗಾಡಿಸ್ತಾ ಇರೋದು ಮುಖ ನೋಡ್ಕೋ ಅಂತಾನೆ. ಕಾಣಿಸುತ್ತೆ, ಸ್ಪಷ್ಟ ಕಾಣಿಸಲ್ಲ, ಅಲುಗಾಡ್ದಂಗೆ ಅಲುಗಾಡ್ದಂಗೆ ಕಾಣಿಸುತ್ತೆ ಅಂತಾನೆ. ಹಾಗಾದ್ರೆ ಇರು ಅಂತ ಅಲುಗಾಡ್ಸೋದು ಬಿಡ್ತಾನೆ, ಒಂದು 2 ನಿಮಿಷ ಬಿಡು, ಈಗ ಮುಖ ನೋಡ್ಕೋ ಅಂತಾನೆ. ಕನ್ನಡಿ ಹೆಂಗೆ ಕಾಣಿಸುತ್ತೆ? ಅವನು ಹೇಳ್ತಾನೆ, ಏನೂ ಬದಲಾಗಲಿಲ್ಲ, ನಿನ್ನ ಕಣ್ಣಲ್ಲಿ ಮೊದಲು ಕಸ ತುಂಬಿಕೊಂಡಿದೆ, ಉಗ್ರ ಕಲ್ಪನೆ ಬಂದಿದೆ ನಿನಗೆ. ಎಲ್ಲಿವರೆಗೂ ನಿನ್ನ ಮನಸ್ಸು ಆ ನೀರಿನ ಹಾಗೆ ತಿಳಿ ಆಗೋದಿಲ್ವೋ ನಿನಗೆ ನಿನ್ನ ರಾಜ್ಯದ ಬಗ್ಗೆ ಕಲ್ಪನೆ ಬರೋಲ್ಲ. ಅದಕ್ಕೆ ಹೇಳ್ತಾನೆ, ನೀನು ಬರೀ ಅಧಿಕಾರದಿಂದ ನಿಗ್ರಹ ಮಾಡ್ತೀನಿ ರಾಜ್ಯರನ್ನ ಅಂತಂದ್ರೆ ಆಗೋಲ್ಲ, ಅದ್ರ ಬದಲು ನಿನ್ನ ಮನಸ್ಸನ್ನು ಶುದ್ಧ ಮಾಡ್ಕೊ. ಯಾರ ಬಗ್ಗೆನೂ ಕೋಪ ಇದೆ, ನಮ್ಮ ಅನುಭವಕ್ಕೆ ಬಂದಿದೆ ಸ್ವಾಮಿ, ಯಾರ ಮೇಲಾದರೂ ಕೋಪ ಬಂದಿದ್ದರೆ ನಮಗೆ ಯಾವುದೋ ಒಂದು ಕಾರಣಕ್ಕೆ ನಾವು ಒದ್ದಾಡ್ತೀವಿ ಗೊತ್ತಾ, ಇಡೀ ದಿವಸ ಸಂಕಟ ಸಂಕಟ, ಸಮಾಧಾನನೇ ಇಲ್ಲ, ಏನು ನೋಡಿದ್ರು ಸಮಾಧಾನ ಇಲ್ಲ. ಯಾಕೆ? ಅದಕ್ಕೆ ಹೇಳ್ತಿರ್ತೀನಿ, ಸಿಟ್ಟು ಮಾಡ್ಕೊಂಡ್ರೆ ಅವನಿಗೇನಾಗತ್ತೋ ಗೊತ್ತಿಲ್ಲ, ನಿಮಗೆ ಮಾತ್ರ BP ಆಗುತ್ತೆ. ಅದು ಅದಕ್ಕೆ ಹೇಳ್ತಾನೆ, ತಿಳಿ ಮನದಿ ನೋಳ್ಪರ್ಗೆ, ನಾನು ತಿಳಿ ಮನಸ್ಸಿನಿಂದ ನೋಡ್ತಾ ಇದ್ದರೆ ಸುಳಿವುದಾಗಿಗಳದು ಸೂಕ್ಷ್ಮ ಅನುಭವಗಳಲ್ಲಿ ತತ್ವ, ಆ ತತ್ವ ಸೂಕ್ಷ್ಮ ಅನುಭವಗಳಲ್ಲಿ ತಿಳಿತದೆ ಅಂತ ಹೇಳುವಂಥದ್ದು. ಹಾಗಾದರೆ ಇಂದ್ರಿಯಗಳು ಬಂದಂಥ ಸಂವೇದನೆಗಳಿಂದ ಯಾಕಾಗೋಲ್ಲ? ನಾವು ಹೇಳಿದ್ವಲ್ಲ, ಬುದ್ಧಿ ಕೆಲಸ ಅಲ್ಲ ಅಂತ ಹೇಳಿದ್ವಿ, ಬುದ್ಧಿ ಹೊಳೆಯಲ್ಲ. ಯಾಕಾಗಲ್ಲ ಬುದ್ಧಿ? ಬುದ್ಧಿಗೊಂದು ವೀಕ್ನೆಸ್ ಇದೆ. ಅದು ವೀಕ್ನೆಸ್ ಏನಪ್ಪ ಅಂದರೆ, ಅದಕ್ಕೆ ಯಾರು ಅಸಿಸ್ಟೆಂಟ್ ಕೆಲಸ ಮಾಡಬೇಕು. 5 ಅಸಿಸ್ಟೆಂಟ್ಸ್ ಇದ್ದಾರೆ ಬುದ್ಧಿಗೆ, ನಮ್ಮ ಪಂಚೇಂದ್ರಿಯಗಳು ಅಂತ. ಅವು ನೋಡಿ ತಂದು ತಂದು ಹಾಕ್ತಾವೆ ಸುದ್ದಿನ, ಇದು ಬೇಕೋ ಬೇಡವೋ ತಂದು ತಂದು ರಾಶಿ ರಾಶಿ ಸುದ್ದಿ. ಸುಮ್ಮನೆ ಹೋಗಲ್ಲ, ನೋಡ್ತಾ ಹೋಗ್ತೀವಿ. ನೋಡಿದಾಗ ಅದೇನೋ ತುಂಬುತ್ತೆ, ಏನೋ ಕೇಳಿಸುತ್ತೆ, ಏನೋ ವಾಸನೆ ಬರುತ್ತೆ, ಅದೆಲ್ಲ ತುಂಬುತ್ತಾ ಇರ್ತದೆ ಮನಸ್ಸಲ್ಲಿ. ತುಂಬಿದ ತಕ್ಷಣ ಅದು ಸುಮ್ಮನೆ ಕೂಡಲ್ಲ, ಅದು ಒಂದು ಬುದ್ಧಿ ಅದನ್ನು ಅನಲೈಸ್ ಮಾಡುತ್ತೆ, ಮಾಡಿ ಮಾಡಿ ಒಂದು ತೀರ್ಮಾನಕ್ಕೆ ಬರುತ್ತೆ, ಹೇಗಿದೆ ಅಂತ ತಿಳ್ಕೊಂಡು. ಯಾವುದೋ ಅಂಗಡಿ ಮುಂದೆ ಹೋಗ್ತಾ ಇರ್ತೀರಿ ನೀವು, ಸ್ಕೂಟರ್ ಯಾರೋ ಓಡಿಸ್ತಿರ್ತಾರೆ, ಹಿಂದೆ ನೀವು ಕೂತಿದ್ದೀರಿ ಕಣ್ಣು ಮುಚ್ಕೊಂಡು, ವಾಸನೆ ಬಂತು, ಓಹೋ ಹೂವಿನ ಅಂಗಡಿ ಬಂತು ಅನಿಸುತ್ತೆ. ಹೇಳು ಅಂತ ಯಾರಂದ್ರೆ ನಿಮಗೆ ಅಂದಿಲ್ಲ, ಆದರೆ ವಾಸನೆ ಬಂದ ತಕ್ಷಣ ಬುದ್ಧಿ ಹೇಳುತ್ತೆ ಹೂವಿನ ಅಂಗಡಿ ಬಂದಿರಬೇಕು, ಅಥವಾ ಹಣ್ಣಿನ ಅಂಗಡಿ ಬಂತು, ಯಾವುದೋ ಬೋಂಡಾ ಕರೆದು ವಾಸನೆ ಬಂತು, ಇದೆಲ್ಲ ಗೊತ್ತಾಗುತ್ತೆ. ಬುದ್ಧಿ ಕೆಲಸ ಆ ಪಂಚೇಂದ್ರಿಯಗಳ ತಂದ ವಸ್ತುಗಳನ್ನು, ವಿಷಯಗಳನ್ನು ಪರಿಣಾಮಕಾರಿಯಾಗಿ ಚಿಂತನೆ ಮಾಡಿದಾಗ ಬರುವಂಥದ್ದು. ಆದರೆ ಕೆಲವೊಂದು ಸಲ ಪಂಚೇಂದ್ರಿಯಗಳ ಕೆಲಸ ಮಾಡದಿರುವಂಥ ಕೆಲವು ಕೆಲಸ ಇದ್ದಾವಲ್ಲ, ಎಲ್ಲಿವರೆಗೂ ಇಂದ್ರಿಯಗಳು ಸಾಧ್ಯತೆ ಇದೆಯೋ ಅಲ್ಲಿ ಬುದ್ಧಿ ಕೆಲಸ ಇದೆ. ಇಂದ್ರಿಯಗಳನ್ನು ದಾಟಿ ಅತೀಂದ್ರಿಯವಾದಂಥಕ್ಕೆ ಹೋದಾಗ ಅಲ್ಲಿ ಬುದ್ಧಿಗೇನು ಕೆಲಸ? ಯಾಕಂದರೆ ಬುದ್ಧಿಗೆ ಹೇಗಿದೆ ಅಂದರೆ, ನಮಗೆ ಒಂದು ಸಿಂಪಲ್ ಕರೆನ್ಸಿ ಇದ್ದ ಹಾಗೆ ನಾವು ನೋಟ್ ತೊಗೊಂಡು ಹೋಗ್ತೀವಿ, ಭಾರತದ ರೂಪಾಯಿ ಎಲ್ಲ ಜೇಬಲ್ಲಿ ತುಂಬ್ಕೊಂಡು ಹೋಗಿ ಅಮೇರಿಕಾದಲ್ಲಿ ಹಿಡಿದ್ರಿ, ಏನು ಬೆಲೆ ಅದು ರೂಪಾಯಿಗೆ? ಏನೂ ಬೆಲೆ ಇಲ್ಲ, ಅಲ್ಲಿ ಡಾಲರೇ ಬೇಕು. ಇಷ್ಟು ಕಟ್ಟಿಟ್ಕೊಂಡಿದ್ದೀರಿ, 100 ರೂಪಾಯಿ 1000 ರೂಪಾಯಿ ಅದು ಕಟ್ಟಿಟ್ಕೊಂಡಿದ್ದೀರಿ, ಅವ್ರಿಗೇನು ಪ್ರಯೋಜನ ಇಲ್ಲ, ಅದು ಕನ್ವರ್ಟ್ ಮಾಡ್ಕೊಂಬನ್ನಿ ಹೋಗಿ ಅಂತ ನಾವು ಕನ್ವರ್ಟ್ ಮಾಡ್ಕೊಂಬನ್ನಿ ಡಾಲರ್ಸ್ಗೆ. ಇಲ್ಲಿ ಹೇಗೆ ಪ್ರಯೋಜನ ರೂಪಾಯಿ ಅಲ್ಲಿ ಪ್ರಯೋಜನ ಇಲ್ವೋ ಹಾಗೆ ನಮ್ಮ ಬುದ್ಧಿ ಪ್ರಯೋಜನ ಎಲ್ಲಿಲ್ಲ ಅಂದರೆ ಅತೀಂದ್ರಿಯವಾದಂಥ ಚಿಂತನೆ ಬಂದಾಗ ಬುದ್ಧಿಗೆ ಪ್ರಯೋಜನ ಇಲ್ಲ. ಅದಕ್ಕೇನು ಬೇಕಾಗಾದರೆ ಅಲ್ಲಿ ಗೊತ್ತಿರೋರನ್ನ ತೊಗೋಬೇಕು ನಾವು. ಬೆಂಗಳೂರು ಸೈಟ್ ಸೀಯಿಂಗ್ ಕೆಲವ್ರು ಮಾಡ್ತಾರೆ, ಇದು ಕೆಲವರು ಇದ್ದಾರೆ, ಬೆಂಗಳೂರು ಜಾಗ ಯಾವ್ಯಾವುದು ತೋರಿಸ್ತಾರೆ. ಅವ್ರನ್ನ ಕರ್ಕೊಂಡೋಗಿ ಆಗ್ರಾ ಕೂಡಿಸಿದಾಗ ಅವ್ರಿಗೆ ಗೈಡ್ ಬೇಕು.
ಅರ್ಥ ಆಗುತ್ತಲ್ಲ, ಎಷ್ಟು ಚೆನ್ನಾಗಿದೆ ಅದು. ಇಲ್ಲಿ ಬೆಂಗಳೂರು ಸಾಕಷ್ಟು ಸಲ ನೋಡಿರೋದ್ರಿಂದ ಅವ್ರಿಗೆಲ್ಲ ಗೊತ್ತಿದೆ ಏನೇನಿದೆ ಅಂತ. ಅವ್ರು ಆಗ್ರಾಕ್ಕೆ ಹೋದರೆ ಅಲ್ಲೊಬ್ರು ಗೈಡ್ ತೊಗೋಬೇಕು, ಅವ್ನು ತೋರಿಸ್ಬೇಕು. ಹಾಗೆ ನಮಗೂ ಕೂಡ ಇಂದ್ರಿಯಗಳ ಕೆಲಸ ಇದ್ದಾಗ ಬುದ್ಧಿ ಕೆಲಸ ಮಾಡುತ್ತೆ, ಬುದ್ಧಿ ತೀರ್ಮಾನ ಮಾಡುತ್ತೆ. ಇಂದ್ರಿಯಗಳನ್ನು ದಾಟಿ ಬೇರೆ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿರೋ ಕ್ಷೇತ್ರದ ಅಧಿಕಾರಿಗಳು ಯಾರಿದ್ದಾರೋ ಅವ್ರು ನಮಗೆ ಸಹಾಯ ಮಾಡಬೇಕು. ಅದಕ್ಕೆ ಹೇಳ್ತಾರೆ, ಅತೀಂದ್ರಿಯ ವಿದ್ಯೆಗೆ ಹೋದಾಗ ಅಲ್ಲಿರುವಂಥ ಗೈಡ್ಸ್ ಅಂತ ಏನಿದ್ದಾರೆ ನಮಗೆ ಮಾರ್ಗದರ್ಶಕರು ಅನ್ನುವಂಥವ್ರು, ಅದು ಶಾಸ್ತ್ರ ಆಗ್ಬೋದು, ಗುರುಗಳಾಗ್ಬೋದು, ಶಾಸ್ತ್ರ ಆಗ್ಬೋದು, ನಮ್ಮ ಸಂಪ್ರದಾಯಗಳಾಗ್ಬೋದು. ಇವರು ಅಲ್ಲಿ ಗೈಡ್ಸ್, ನಮ್ಗೆ ಅಲ್ಲಿ ಅವರೇ ಹೆಲ್ಪ್ ಮಾಡಬೇಕು. ನನಗೆ ಯಾವಾಗ ಅತೀಂದ್ರಿಯ ಹೋದಾಗ ನಮಗೆ ಆ ಗುರುಗಳನ್ನು ಹಿಡ್ಕೊಳ್ಳಾರ್ದೇನೆ, ಆ ಸಂಪ್ರದಾಯ ಹಿಡ್ಕೊಳ್ಳಾರ್ದೆ, ಶಾಸ್ತ್ರ ಹಿಡ್ಕೊಳ್ಳಾರ್ದೆ ಬೇರೆ ಗತಿ ಇಲ್ಲ ನಮಗೆ. ಅದಕ್ಕೆ ನಾಣ್ಯಃ ಪಂತಾಹ ವಿದ್ಯತೆಯ ನಾಯಮ, ಅದನ್ನು ಬಿಟ್ಟರೆ ಬೇರೆ ಹಾದಿ ಇಲ್ಲ ನಮಗೆ, ಅದೊಂದೇ ಹಾದಿ ಇರುವಂಥದ್ದು. ಇದಕ್ಕೆ ಶ್ರದ್ಧೆ ಬೇಕು ಅಂತ ಹೇಳ್ತಾರೆ. ಈ ಕ್ಷೇತ್ರದ ವಿವೇಕದಿಂದ, DVG ಮಾತದು ಕ್ಷೇತ್ರ ವಿವೇಕ ಯೋಗ ಅಂತ ಹೇಳ್ತಾರೆ. ಕ್ಷೇತ್ರದ ವಿವೇಕದಿಂದ ಬುದ್ಧಿಯ ಮತ್ತು ಶ್ರದ್ಧೆಯ ಅಧಿಕಾರ ವ್ಯಾಪ್ತಿಯನ್ನು ವಿಂಗಡಣೆ ಮಾಡಬಹುದು ನಾವು. ಯಾವ ಕ್ಷೇತ್ರದಲ್ಲಿ ಅನುಭವಕ್ಕೆ ಸಿಗ್ತದೋ, ಇದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಅಂತ ಹೇಳೋದು. ಯಾವ ಕ್ಷೇತ್ರದಲ್ಲಿ ಅನುಭವಕ್ಕೆ ಸಾಧ್ಯತೆ ಇದೆಯೋ ಅಥವಾ ಇಂದ್ರಿಯಗಳ ಅನುಭವಕ್ಕೆ ಸಿಗತ್ತೋ ಅಲ್ಲಿ ಬುದ್ಧಿಗೆ ನಮ್ಮ ಮೊದಲೇ ಕೆಲಸ. ಬುದ್ಧಿ ಕೆಲಸ ಇಲ್ಲ ಅಂತಲ್ಲ, ಇದೆ. ಎಲ್ಲಿ ಇಂದ್ರಿಯಗಳಿಗೆ ಅವಕಾಶ ಇದೆಯೋ, ಎಲ್ಲಿ ನಮ್ಮ ಇಂದ್ರಿಯಗಳಿಂದ ವಿಷಯಗಳು ತಿಳ್ಕೊತೀವೋ ಅಲ್ಲಿ ಬುದ್ಧಿ ಕೆಲಸ ಮಾಡುತ್ತೆ. ನಂಬರ್ 1 ಅದು. ಅಲ್ಲಿ ಶ್ರದ್ಧೆಗೆ ಎರಡನೇ ನಂಬರ್. ಮೊದಲು ಬುದ್ಧಿಗೆ ಮೊದಲೇ ನಂಬರು, ಇದಕ್ಕೆ ಎರಡನೇ ನಂಬರ್. ಆದರೆ ಒಂದು ಸಲ ಆ ಇಂದ್ರಿಯಗಳ ಶಕ್ತಿಯನ್ನು ದಾಟಿ ಮೇಲೆ ಹೋದಾಗ ಬುದ್ಧಿಗಳ ಕೆಲಸ ಮಾಡೋದಿಲ್ಲ. ಅಲ್ಲಿ ಶ್ರದ್ಧೆ ನಂಬರ್ 1 ಆಗುತ್ತೆ, ನಮ್ಮ ಈ ಇದೆಲ್ಲ ಬುದ್ಧಿ ಅನ್ನುವಂಥದ್ದು ಎರಡಾಗುತ್ತೆ. ಅದರಿಂದ ಯಾವುದು ಪ್ರಧಾನ ಅನ್ನುವಂಥದ್ದು ಯಾವ ಕ್ಷೇತ್ರದಲ್ಲಿದ್ದೀವಿ ಅನ್ನೋ ರೀತಿಯಿಂದ. ನಾನು ಆತ್ಮದ ಬಗ್ಗೆ ಮಾತಾಡೋದಾದರೆ, ನಮ್ಮ ಸಂಸ್ಕೃತಿ ಬಗ್ಗೆ ಮಾತಾಡೋದಾದಾಗ, ಅಥವಾ ನಮ್ಮ ಸಂಪ್ರದಾಯಗಳ ಬಗ್ಗೆ ಮಾತಾಡೋದಾದಾಗ ಅಲ್ಲಿ ನಮಗೆ ನಂಬಿಕೆ ಬಹಳ ಮುಖ್ಯ ಆಗತ್ತೆ, ಬುದ್ಧಿ ಹಿಂದೆ ಹೋಗುತ್ತೆ. ಅದಕ್ಕೊಂದು DVG ಬಹಳ ಚಂದ ಉದಾಹರಣೆ ಬರೀತಾರೆ, ಅದು ಹೇಳಬೇಕದನ್ನು. ನಮ್ಮಂಥವ್ರು ದಿನದಿನ ಗ್ರಹಚಾರ್ಯದಲ್ಲಿ ಕೂಡ ಹೀಗಾಗ್ತದೆ ಅಂತ ಅವ್ರದ್ದೇ ಬರೆದಂಥ ಘಟನೆ ಹೇಳಬೇಕದನ್ನು. ಅವ್ರು ಹೇಳ್ತಾರೆ, ಮದುವೆ ಮಾಡಬೇಕು. ಮದುವೆ ಆಗಬೇಕಾದ್ರೆ ಇನ್ನೂ ಕೆಲವು ಭಾಳ ಜನದಲ್ಲಿ ಇನ್ನೂ ಜಾತಕ ಕೂಡ ನೋಡಿಸೋದಿದೆ. ಭಾಳ ಜನ ನೋಡ್ತಾರೆ, ಈಗಾದರೂ ನೋಡ್ತಾರೆ. ಅವ್ರು ಹೇಳ್ತಾರೆ, ಮದುವೆ ಆಗಬೇಕಾದ್ರೆ ಆ ಹೆಣ್ಣು ಗಂಡಿನ ಜಾತಕ ಹಿಡ್ಕೊಂಡು ಹೊಂತ ಅಂತ ನೋಡುವಂಥದ್ದು ಶಾಸ್ತ್ರ ವಿಷಯ, ನಂಬಿಕೆ ವಿಷಯ ಅದು. ಕೆಲವು ಅನ್ಬೋದು, ಏನು ಜಾತಕ ಅಮೇರಿಕದವ್ರು ನೋಡ್ತಾರೆ, ಮದುವೆ ಆಗಲ್ವ ಅವರು, ಬೇರೆ ದೇಶದವ್ರು ನೋಡಲ್ಲಲ್ಲ ಅಂತ ಅನ್ಬೋದು. ಅವ್ರ ಹಣೆ ಬರೋದು. ನಾವು ನಂಬ್ಕೊಂಡದ್ದಿದು, ನಮಗೆ ನಂಬಿಕೆ ಇದೆ ಅಂತ ನಾವೇನು ಮಾಡ್ತೀವಿ, ಜಾತಕ ತೋರಿಸ್ತೀವಿ. ಅಷ್ಟೇ ಅಲ್ಲ, ಮದುವೆ ಮುಹೂರ್ತ ಇಡಬೇಕಲ್ಲ, ಯಾವಾಗ ಬೇಕಾದ್ರೆ ಮದುವೆ ಆಗ್ಬೋದಲ್ಲ, ಏನು ತೊಂದರೆ ಇದೆ? ಹಾಗಲ್ಲ ಅದು. ನಾವೇನು ಮಾಡ್ತೀವಿ ಅಂದರೆ ಅವರಿಬ್ಬರದ್ದು ನೋಡಿ ಯಾವ ಮುಹೂರ್ತದಲ್ಲಿ ಮದುವೆ ಆದರೆ ಒಳ್ಳೆಯದು, ಇದು ಶಾಸ್ತ್ರ ವಿಷಯ. ಇಲ್ಲಿ ನಂಬಿಕೆನೇ ಮುಖ್ಯ. ನೋಡಿ ಹೇಗಿದೆ, ಜಾತಕ ಕೂಡಿಸೋದು, ಮದುವೆ ಮುಹೂರ್ತ ಇಡೋದು ನಂಬಿಕೆ ವಿಷಯ. ಆದರೆ ಮದುವೆ ಎಲ್ಲಿ ಮಾಡೋದು, ಯಾವ ಚೌಲ್ಟ್ರಿಯಲ್ಲಿ ಮಾಡಬೇಕು, ಅದ್ರ ಬಾಡಿಗೆ ಎಷ್ಟು, ಒಟ್ಟು ಮದುವೆ ಖರ್ಚು ಎಷ್ಟಾಗ್ಬೋದು, ಎಷ್ಟು ಜನ ಬೀಗರು ಬರ್ಬೋದು, ಸಾಲ ಎಷ್ಟಾಗತ್ತೆ, ಅದಕ್ಕೆ ಬಡ್ಡಿ ಎಷ್ಟು ಕಟ್ಟಬೇಕು, ಇದೆಲ್ಲವೂ ಬುದ್ಧಿ ಕೆಲಸ. ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ನಾವು ಇಂದ್ರಿಯಕ್ಕೆ ಬರೋದಲ್ವ, ಅವ್ರು ಭಾಳ ಚಂದ ಹೇಳ್ತಾರೆ ಅದನ್ನು. ಈ ಲೌಕಿಕ ಬುದ್ಧಿವಂತಿಗೆಲ್ಲ ಸೇರಿದ್ದು ಇದು ಬುದ್ಧಿ ಕೆಲಸ. ಆದರೆ ಶಾಸ್ತ್ರಕ್ಕೆ ಸೇರ್ಕೊಂಡಿದ್ದಿದೆಯಲ್ಲ, ಅದು ನಂಬಿಕೆ ಕೆಲಸ, ಶ್ರದ್ಧೆಯ ಕೆಲಸ. ಎರಡೂ ಮಾಡ್ತೀವಿ ನಾವು, ದಿನನಿತ್ಯ ಎರಡೂ ಮಾಡ್ತೀವಿ. ಅದಕ್ಕೆ ಹೇಳ್ತಾರೆ, ಅತೀಂದ್ರಿಯ ವಿಷಯಗಳ ಜ್ಞಾನವು ವೇದದಿಂದಲೇ ಉಂಟಾಗತಕ್ಕದ್ದು. ಶಾಸ್ತ್ರದಲ್ಲಿ ಮಾತು ಬರುತ್ತದೆ, ಪ್ರತ್ಯಕ್ಷೇಣಾನು ಮಿಥ್ಯಾವಾ ಯಸ್ತೂಪಾಯೋನ ಬುಧ್ಯತೆ ಏನಂ ವಿಂದಂತಿ ವೇದೇನ ತಸ್ಮಾತ್ ವೇದಸ್ಯ ವೇದತಃ. ತಸ್ಮಾತ್ ವೇದಸ್ಯ ವೇದತಃ. ಯಾವ ಪುರುಷಾರ್ಥದ ಮಾರ್ಗವನ್ನು ನಾವು ಜಗತ್ತಿನ ವಸ್ತು ಪರೀಕ್ಷೆಯಿಂದ ಅಥವಾ ಪ್ರತ್ಯಕ್ಷ ಪರೀಕ್ಷೆಯಿಂದ ಊಹಾಪೋಹಗಳಿಂದ ಮಾಡಲಿಕ್ಕಾಗೋದಿಲ್ಲ, ಬುದ್ಧಿಯಿಂದ ಮಾಡ್ತೀವಿ. ಆದರೆ ಯಾವುದು ಅದನ್ನು ದಾಟಿ ಮೇಲೆ ಹೋಗ್ತದೋ ಅಂಥ ಅಲೌಕಿಕ ವಿಷಯವನ್ನು ಮಾತ್ರ ವೇದದಿಂದ ಮಾತ್ರ ತಿಳ್ಕೊಳ್ಳೋಕೆ ಸಾಧ್ಯ ಇದೆ. ಆದ್ದರಿಂದ ಅದಕ್ಕೆ ಇದು ವೇದಗಳ ವೇದತ್ವ ಅಂತ ಶಾಸ್ತ್ರದ ನಂಬಿಕೆ. ಒಂದು ಎಕ್ಸಾಂಪಲ್ ನಾವೇ ನೋಡಿದ್ದೀವಿ ಬೇಕಾದಷ್ಟು ಸಲ. ಹುಡುಗ ಪರೀಕ್ಷೆಗೆ ಹೊರಟಿದ್ದಾನೆ, ಚೆನ್ನಾಗಿ ಓದಿದ್ದಾನೆ, ನಿಮಗೂ ಗೊತ್ತು ಚೆನ್ನಾಗಿ ಓದ್ಕೊಂಡಿದ್ದಾನೆ ಅಂತ. ಆದರೆ ಪರೀಕ್ಷೆ ಹೋಗುವಾಗ ಏನು ಮಾಡ್ತೀವಿ ಸಾಮಾನ್ಯ ನಾವು ಸಂಪ್ರದಾಯಸ್ಥ ಮಂತನದಲ್ಲಿ? ದೇವ್ರ ಮುಂದೆ ಒಂದು ದೀಪ ಹಚ್ಚು, ದೊಡ್ಡವರಿಗೆಲ್ಲ ನಮಸ್ಕಾರ ಮಾಡು. ಪರೀಕ್ಷೆಗೆ ಅದು ಯಾವುದೂ ಬರಲ್ಲ, ಅವನು ಓದಿದ್ದೇ ಬರೋದು. ಅವನು ಓದಿದ್ದು ಬುದ್ಧಿ ಕೆಲಸ. ಆದರೆ ನಮ್ಮ ನಂಬಿಕೆ ಶ್ರದ್ಧೆ ಏನು ಅಂದರೆ ಭಗವಂತನ ಆಶೀರ್ವಾದ ಒಂದಿರಲಿ, ಆಶೀರ್ವಾದ ಇರಬೇಕು ಅವನಿಗೆ, ದೊಡ್ಡವರ ಆಶೀರ್ವಾದ ಇರಲಿ. ಇದು ಶಾಸ್ತ್ರ ನಂಬಿಕೆ. ಎಷ್ಟು ಚೆನ್ನಾಗಿದೆ ನೋಡಿ, ನಮ್ಮ ಜೀವನದಲ್ಲಿ ಸೇರ್ಕೊಂಡ್ಬಿಟ್ಟಿದೆ, ಅದು ಬಿಡೋಕ್ಕಾಗಲ್ಲ ನಮಗೀಗ. ನೀವು ಎಷ್ಟೋ ಸಲ ನೋಡಿದ್ದೀರಿ, ನೀವು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಆಫೀಸ್ಗೆ ಹೋಗ್ತಾ ಇರ್ತೀರಿ, ಪಕ್ಕದ ಗುಡಿ ಕಂಡ ತಕ್ಷಣ ಅಲ್ಲೇ ಹಿಂಗೆ ಕೈ ಮಾಡೋದಲ್ಲಿ ನೋಡಿ, ಮಾಡ್ತೀವಿ ಮಾಡಲ್ವ ನಾವು? ತಲೆ ಏನೋ ವಿಚಾರದಲ್ಲಿ ಹೋಗುತ್ತೆ, ಅದು ತಕ್ಷಣ ಬಿಡೋಲ್ಲ. ನಂಬಿಕೆ, ಅದು ನಂಬಿಕೆ ಇದೆ ನಮಗೆಲ್ಲನೂ. ದೊಡ್ಡ ಕಟ್ಟಡ ಕಟ್ಟಬೇಕು, ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದೀರಿ, ಡ್ರಾಯಿಂಗ್ ಆಯಿತು, ಡಿಸೈನ್ ಆಯಿತು, ಪ್ಲ್ಯಾನ್ ಆಯಿತು, ಪ್ಲ್ಯಾನ್ ಅಪ್ರೂವ್ ಆಯಿತು, ಅದೆಲ್ಲ ಬುದ್ಧಿ ಕೆಲಸ. ರೂಮ್ ಯಾವ ಸೈಜ್ ಇರಬೇಕು, ಆಫೀಸ್ ಯಾವ ಸೈಜ್ ಇರಬೇಕು, ಎಲ್ಲ ಪ್ರತಿಯೊಂದು ಚಕ್ಕ ಮಾಡಿ ಒಂದು ಮನೆಯೆಲ್ಲ ರೆಡಿ ಮಾಡಿದ್ದೀವಿ, ಪ್ಲ್ಯಾನ್ ರೆಡಿ ಮಾಡ್ಕೊಂಡಿದ್ದೀವಿ. ಗುದ್ಲಿ ಪೂಜೆ ಮಾಡಬೇಕು, ಅದಕ್ಕೆ ಮುಹೂರ್ತ ನೋಡ್ತೀವಿ ಅಲ್ವಾ? ನೋಡಿ, ಡ್ರಾಯಿಂಗ್ ಮಾಡಿಸುವಾಗ ಮುಹೂರ್ತ ನೋಡಲಿಲ್ಲ, ಡಿಸೈನ್ ಮಾಡಿಸಿ ಎಲ್ಲ ಮಾಡಿ BD approval ತೊಗೊಂಡು ಬರಬೇಕಾದ್ರೆ ಕೆಲವು ಸಲ ಮುಹೂರ್ತ ನೋಡೋ ಪರಿಸ್ಥಿತಿ ಬಂದಿದೆ. ಅದು ಈಗ BDA ಪರ್ಮಿಷನ್ಗೆ ಅಪ್ಲೈ ಮಾಡಿದಾಗ್ಲೂ ಮಾಡಿಸ್ಕೊಂಡು ಬಂದಮೇಲೆ ಗುದ್ಲಿ ಪೂಜೆ ಮಾಡಬೇಕಾದ್ರೆ ಮುಹೂರ್ತ ಮಾಡ್ತೀವಿ. ಆನಂತರ ಕಟ್ಟಡದ ಉದ್ಘಾಟನೆ ಆಗಬೇಕಾದ್ರೂ ಮುಹೂರ್ತ ನೋಡ್ತೀವಿ, ಅದ್ರ ಜೊತೆಗೆ ಹೋಮ ಮಾಡ್ತೀವಿ, ಯಜ್ಞ ಮಾಡ್ತೀವಿ. ಬಿಲ್ಡಿಂಗ್ ಕಟ್ಟಿದ್ದು ವೈಜ್ಞಾನಿಕವಾಗಿ ಕಟ್ಟಿದ್ದು, ಆದರೆ ಆ ಶಾಸ್ತ್ರ ಹೇಳುತ್ತೆ ವೈಜ್ಞಾನಿಕವಾಗಿ ಕಟ್ಟಿದ್ರು ಕೂಡ ಅಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಒಂದು ಹೋಮ ಮಾಡಿ ಅಂತ ಹೇಳುತ್ತೆ. ಅದು ಶಾಸ್ತ್ರ. ಆದ್ದರಿಂದ ಎಲ್ಲಿ ಬುದ್ಧಿ ನನ್ನ ದೇಹಕ್ಕೆ ಇಂದ್ರಿಯಗಳಿಗೆ ಸಿಕ್ಕುವಂಥ ಅನುಭವಕ್ಕೆ ಬರ್ತದೋ ಅಲ್ಲಿ ಬುದ್ಧಿ ಕೆಲಸ ಇದೆ. ಇಂದ್ರಿಯಗಳನ್ನು ದಾಟಿ ಏನಾದರೂ ಇದ್ದರೆ ಅದು ಶ್ರದ್ಧೆಯ ಕೆಲಸವೇ ಆಗ್ತದೆ. ನಮ್ಮಲ್ಲಿ ಒಂದು ಮಾತಿದೆ, ಮಕ್ಕಳಿಗೆ ಔಷಧಿ ಕುಡಿಸ್ಬೇಕಾದ್ರೆ ಹೇಳ್ತಿದ್ರು, ಎಷ್ಟು ಜನ ಹೇಳ್ತಾರೆ ಗೊತ್ತಿಲ್ಲ ತಾಯಂದರು, ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿಹಿ ಅಂತ ಒಂದು ಮಾತು.
ಅದು ಸ್ವಲ್ಪ ಅನಲೈಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಮಾತದು. ಔಷಧಂ ಜಾಹ್ನವಿ ತೋಯಂ, ಔಷಧ ಅಂದರೆ ಗಂಗಾ ನದಿ ನೀರು, ಅದನ್ನೇ ಕುಡ್ಸ್ಕೊಂಡು ಕೂತ್ಕೊಂಡ್ರೆ ಔಷಧಂ ಜಾಹ್ನವಿ ತೋಯಂ, ಮಗು ಹುಷಾರಿಲ್ಲ, ಜ್ವರ ಬಂದಿದೆ ಅಂತ ಗಂಗಾ ನದಿ ನೀರು ತಂದು ಕುಡಿಸ್ತಾ ಇರೋದು. ಆದರೆ ಪದ್ಯ ಚೆನ್ನಾಗಿ ಹೇಳುತ್ತೆ ಗೊತ್ತಾ, ಶ್ಲೋಕ ಹೇಳೋದದು ಔಷಧಂ ಜಾಹ್ನವಿ ತೋಯಂ ಸರಿ, ಜಾಹ್ನವಿ ತೋಯ ಔಷಧಿ ಇದ್ದ ಹಾಗೇನೇ ಅದು, ಆದರೆ ಅಲ್ಲಿಗೆ ನಿಂತ್ಕೋಬೇಡ, ವೈದ್ಯೋ ನಾರಾಯಣೋ ಹರಿ, ವೈದ್ಯನ ಕಡೆನೂ ಹೋಗು. ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಶಾಸ್ತ್ರ ಸಮ್ಮತವಾಗಿ ನಂಬಿಕೆ ಶ್ರದ್ಧೆ ನನ್ನ ಗಂಗಾ ನದಿ ಮೇಲೆ ತುಂಬ ಇದೆ, ಶಾಸ್ತ್ರಪೂರ್ವಕವಾಗಿ ಗಂಗಾ ನದಿ ಕುಡಿಸು, ಆದರೆ ಅಲ್ಲಿಗೆ ಬಿಡಬೇಡ, ಬುದ್ಧಿಗೆ ಬರುವಂಥ ವೈದ್ಯರಿಗೂ ತೋರಿಸು ಸ್ವಲ್ಪ, ಅವರು ಔಷಧಿ ಕೊಡಲಿ ಅಂತ ಎರಡನ್ನೂ ಸೇರಿಸುವಂಥದ್ದು ನಮ್ಗೆ ಬರುತ್ತೆ. ಅದಕ್ಕೆ DVG ಪದ್ಯದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ. 103, 103. ಜ್ಞೇಯದ ದ್ವೀಪಕ್ಕೆ ಆಗ್ನೇಯಾಬ್ಧಿ ಆವರಣ, ಕಾಯಕದ ಗಿರಿಗೆ ಮಾನಸದ ಅಭ್ರಪಟಲ, ಮೇಯವನು ಬಗೆದೇನು ಅಮೇಯ ಸುತ್ತಲೂ ಮಿರಲು, ಮಾಯೆ ಈ ಮಿಶ್ರಣವು ಮಂಕುತಿಮ್ಮ. ಈ ಮಿಶ್ರಣ ಇದೆಯಲ್ಲ ಮಾಯೆ, ಎರಡೂ ಸೇರಿಕೊಂಡಿದೆ ನಮ್ಮಲ್ಲಿ. ಜ್ಞೇಯದ ದ್ವೀಪಕ್ಕೆ ಆಗ್ನೇಯಾಬ್ಧಿ ಆವರಣ. ಜ್ಞೇಯ ಅಂದರೆ ತಿಳುವಳಿಕೆಗೆ ಸಿಗುವಂಥದ್ದು, ತಿಳುವಳಿಕೆ ಸಿಗುವಂಥ ಒಂದು ದ್ವೀಪ ಇದೆ, ಅದಕ್ಕೆ ಸುತ್ತಲೂ ಆಗ್ನೇಯ ಆಬ್ಧಿ ಆವರಣ. ಆಗ್ನೇಯ ನಮಗೆ ತಿಳಿಯಲಾರದಂಥದ್ದು ಒಂದು ಸಮುದ್ರನೇ ಇದೆ. ನಮಗೆ ತಿಳಿಯಲಾರದು ಅನ್ನುವಂಥ ದೊಡ್ಡ ಸಮುದ್ರದೊಳಗೆ ತಿಳಿಯಬಹುದಾದಂಥದ್ದು ಒಂದು ಸಣ್ಣ ದ್ವೀಪ ಇದೆ. ಅದು ನೋಡಬೇಕಾಯ್ತು ಅಂದರೆ ಏನು ಅರ್ಥ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಮಗೆ ತಿಳಿದದ್ದು ಅಂತನ್ನುವಂಥದ್ದು ಯಾವಾಗಲೂ ಸಣ್ಣದು, ತಿಳಿಯಲಾರದ್ದೇ ದೊಡ್ಡದು. ಸಮುದ್ರದ ಹಾಗಿದೆ, ನಡು ಸಣ್ಣ ದ್ವೀಪದ ಹಾಗೆ ನಾನು ತಿಳಿದದ್ದು ಗೊತ್ತಿದೆ. ಅದಕ್ಕೆ ಕಾಯಕದ ಗಿರಿಗೆ ಮಾನಸದ ಅಭ್ರಪಟಲ, ಎಷ್ಟು ಚಂದ ಭಾಷೆ. ಕಾಯಕದ ಗಿರಿಗೆ ಬುದ್ಧಿಗೆ ಸಿಲುಕುವಂಥ ಕೆಲಸ ಇದೆಯಲ್ಲ, ಕೆಲಸ ಮಾಡುವಂಥದ್ದು ಬುದ್ಧಿಗೆ ಸಿಗುವಂಥ ಕೆಲಸ ಇದೆಯಲ್ಲ, ಅದು ಗಿರಿ. ನಿಮ್ಮ ಕಣ್ಮುಂದೆ ಚಿತ್ರ ಬರಬೇಕು. ಈ ಕೆಲವೊಂದು ಸಲ ಪೋಸ್ಟರ್ಸ್ ಹಾಕಿರ್ತಾರೆ ಸ್ಕ್ರೀನ್ ಮೇಲೆ, ಒಂದು ಪರ್ವತದ ಶ್ರೇಣಿ ಇದೆ ಹೇಗೆ ಗುಡ್ಡ, ಆ ಪೂರ್ತಿ ಮೋಡ ಮುಸ್ಕೊಂಡಿದೆ. ನೀವೆಲ್ಲರೂ ಊಟಿಗೆ ಹೋಗಿದ್ದರೆ ಗೊತ್ತಾಗುತ್ತೆ. ಊಟಿಯಲ್ಲಿ ಹೋದಾಗ ಅಥವಾ ಇದು ಕೊಡೈಕೆನಾಲ್ಗೆ ಹೋದಾಗ ಸೆಂಟರ್ದಲ್ಲಿ ಒಂದು ದೊಡ್ಡದೊಂದು ಪರ್ವತ ಇದೆ, ಅದು ಪೂರ್ತಿ ಮೋಡ ಮುಚ್ಕೊಂಡಿರುತ್ತೆ. ಯಾವಾಗ ಒಂಚೂರು ಗಾಳಿ ಬಂದಾಗ ಅದು ಅಷ್ಟೇ ನಡುವಿನ ಗುಡ್ಡ ಅಷ್ಟೇ ಕಾಣುತ್ತೆ, ತುದಿ ಮಾತ್ರ ಕಾಣುತ್ತೆ, ಸುತ್ತಲೂ ಆ ಮೋಡದಲ್ಲಿ ತೇಲಾಡ್ತಿರೋ ಹಾಗೆ ಕಾಣಿಸುತ್ತೆ ಅದು ಪರ್ವತ ತುದಿ. ಇದು ಹಾಗೆ ಕಲ್ಪನೆ ಮಾಡ್ಕೋಬೇಕು ನಾವು. ಕಾಯಕದ ಗಿರಿಗೆ ಮಾನಸದ ಅಭ್ರಪಟಲ, ಮನುಷ್ಯನ ಮನಸ್ಸಿದೆಯಲ್ಲ, ಮನಸ್ಸಿನ ಮೋಡ ತುಂಬಿದಂಥ ಮುಸುಕು. ನನ್ನ ಕಾಯಕದ ಗಿರಿ ಒಂದು ತುದಿ ಕಾಣಿಸಿದರೆ ಸುತ್ತಲೂ ಮನಸ್ಸಿನ ಮೋಡ ಮುಸುಕಿದಂಥದ್ದು ಇದೆಯಲ್ಲ, ಅದು ಅಭ್ರಪಟಲ. ಮೇಯವನು ಬಗೆದೇನು, ನನಗೆ ಅಳತೆಗೆ ಸಿಕ್ಕಿದೆಯಲ್ಲ, ಅದನ್ನು ತೊಗೊಂಡು ಏನು ಮಾಡ್ತೀಯ ನೀನು? ಯಾಕಂದರೆ ಅಮೇಯ ಸುತ್ತಲೂ ಮಿರಲು, ಅಳಿಲಾರ್ದಂಥದ್ದು ರಾಶಿ ರಾಶಿ ಇರಬೇಕಾದ್ರೆ ಅಳಿಯಬಹುದಾದದನ್ನು ಪರೀಕ್ಷೆ ಮಾಡಿ ಏನು ಮಾಡ್ತೀಯ ನೀನು? ಅದಕ್ಕೆ ಮಾಯ ಈ ಮಿಶ್ರಣವು ಮಂಕುತಿಮ್ಮ. ಈ ಪದ್ಯದಲ್ಲಿ 2-3 ವಿಷಯ ತಿಳಿಸ್ತಾರೆ. ಮಾಯ ಈ ಮಿಶ್ರಣ, ಎರಡು ಮಿಶ್ರಣವಾಗೇ ಇದ್ದಾವೆ, ತಿಳಿಯದ್ದು ತಿಳಿಲಾರದ್ದು ಎರಡೂದ್ರದ್ದು ಮಿಶ್ರ ಇದೆ ನಮ್ಮ ಜೀವನ ಅಂತ ಹೇಳೋದ್ರ ಜೊತೆಗೆ ನಾವು ತಿಳ್ಕೊಂಡಿದ್ದೇವೆ ಅನ್ನೋದು ಬಹಳ ಸಣ್ಣದು, ನಮಗೇನು ತಿಳಿದಿಲ್ಲ ಅನ್ನೋದೇ ರಾಶಿ ರಾಶಿ ಇರುವಂಥದ್ದು. ಎಷ್ಟು ಅದ್ಭುತ ಮಾತದು. ಎರಡೂ ಮಿಶ್ರ ಇದೆ ಅಂತ ಒಪ್ಕೊಳ್ಳೋಣ. ಅಂದರೆ ನಮ್ಮ ಜೀವನದಲ್ಲಿ ಯಾವುದನ್ನು ಪರೀಕ್ಷೆ ಮಾಡಬಹುದು, ಇಂದ್ರಿಯ ಸಾಮಗ್ರಿಗಳಿಗೆ ಸಿಗುವಂಥದ್ದು, ಯಾವುದು ಸಿಗದಾರದೇ ಇರುವಂಥದ್ದು. ಇದರ ಅರ್ಥ ಇಷ್ಟೇ, ನಮ್ಮ ಇಂದ್ರಿಯಗಳಿಗೆ ಸಿಲುಕಿ ಬುದ್ಧಿಯನ್ನು ಪ್ರಚೋದನೆ ಮಾಡುವಂಥ ವಿಷಯಗಳು ಸ್ವಲ್ಪ, ಇಂದ್ರಿಯಗಳಿಗೆ ಸಿಗದೆ ಭಾಳ ನಮ್ಮನ್ನು ವಸ್ತು ಸುತ್ತು ಹಾಕ್ಕೊಂಡಿರುವಂಥದ್ದು ಅಮೇಯವಾದಂಥದ್ದು ಹೆಚ್ಚಿಗೆ ಇದೆ ಅಂತ. ನಮ್ಮ ಜೀವನದ ಧ್ಯಾನ ನೋಡಿದರೆ ಗೊತ್ತಾಗುತ್ತೆ. ಮನೆಗೆ ಹೋದ ತಕ್ಷಣ ಯಾರೋ ಮನೆಯಲ್ಲಿದ್ದಾರೆ, ಪ್ರೀತಿಯವರು ಇರ್ತಾರೆ, ಹೆಂಡತಿ ಆಗ್ಬೋದು, ಗಂಡ ಆಗ್ಬೋದು, ತಾಯಿ ಆಗ್ಬೋದು, ತಂದೆ ಆಗ್ಬೋದು, ಮಗು ಆಗ್ಬೋದು. ಹೋದ ತಕ್ಷಣ ನಿಮ್ಮ ಮುಖ ಹೇಗೆ ಅರಳುತ್ತೆ ಗೊತ್ತಾ ಅವ್ರು ನೋಡಿದ ತಕ್ಷಣ? ಯಾಕೆ ಸಂತೋಷ ಬಂತದು, ಖುಷಿ ಯಾಕೆ ಬಂತು? ಅದೇನೋ ನೀವು ಯಾವುದೋ ಊರಲ್ಲಿರ್ತೀರಿ, ಊರು ಬಿಟ್ಟು ಒಂದು 8 ದಿವಸ ಹೋಗಿದ್ದೀರಿ, ಮನೆ ನೆನಪು ತುಂಬ ಆಗುತ್ತೆ. ಒಂದು ಫೋನ್ ಮಾಡಿ ಮೂರು ನಿಮಿಷ ಮಾತಾಡಿ ಮನಸ್ಸು ಹಗುರಾಗ್ಬಿಡುತ್ತೆ ಅಲ್ವಾ? ಎಲ್ಲೋ ಇದ್ದೀರಿ, ಶ್ರಮದಲ್ಲಿದ್ದೀರಿ, ಆ ಒಂಥರ ಅಂತಃಕರಣದ ಭಾವನೆ ಇದೆಯಲ್ಲ, ಅದು ಹೆಂಗೆ ಅಳಿಯೋಕೆ ಸಾಧ್ಯ? ಅದನ್ನು ಆ ಪ್ರೀತಿ ಅಳಿಯೋಕೆ ಸಾಧ್ಯ ಇದೆಯಾ? ಹೀಗೆ ನಮ್ಮ ಜೀವನದಲ್ಲಿ ಅಳಿಯಲಾಕ ಬರಲಾರ್ದಂಥದ್ದೇ ಜಾಸ್ತಿ ಇದೆ, ಅಳೆಯುವಂಥ ಸ್ವಲ್ಪ ಇದೆ ಅಂತ ಹೇಳ್ತಾರೆ. ಹೀಗೆ ಪ್ರತಿಯೊಂದು ಹಂತದಲ್ಲಿ ಬುದ್ಧಿ ಶ್ರದ್ಧೆಗಳು ಜೊತೆ ಜೊತೆಯಾಗಿ ಕೆಲಸ ಮಾಡ್ತವೆ.